ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ ಹಾಗೂ ನನ್ನ ಪ್ರೀತಿಯ ಸ್ನೇಹಿತರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ವಚನದಲ್ಲಿ ನಾವು ಗಮನಿಸಿದಾಗ ಅಲ್ಲಿ ಒಂದು ಸುಂದರ ವಾಕ್ಯವನ್ನು ಉಲ್ಲೇಖಿಸಲಾಗಿದೆ. ಆ ಸುಂದರ ವಾಕ್ಯದೊಳಗೆ ಒಂದು ಸ್ವಾರಸ್ಯಕರವಾದಂಥ ಸಂದೇಶ ಅಡಗಿದೆ. ಹಾಗಾದರೆ ಇನ್ನು ತಡ ಮಾಡದೆ ಆ ಸುಂದರ ವಾಕ್ಯವನ್ನು ಒಂದು ಸಲ ನಾವೆಲ್ಲರೂ ಧ್ಯಾನಿಸೋಣ ಹಾಗೂ ಅದರೊಳಗೆ ಅಡಗಿರುವ ಸಂದೇಶವನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣವಾ? ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ವಚನ. ಆದಿಸಾಗರದ ಮೇಲೆ ಕತ್ತಲಿತ್ತು, ದೇವರಾತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ಇಲ್ಲಿ ಗಮನಿಸಬೇಕಾದಂತಹ ಒಂದು ಮುಖ್ಯವಾದ ಅಂಶ ಏನಂತಂದರೆ, ತಂದೆ ದೇವರು ಹಾಗೂ ಪರಿಶುದ್ಧಾತ್ಮರು ಕತ್ತಲಿದಂಥ ಪ್ರದೇಶದಲ್ಲಿ ಚಲಿಸಿ ಬೆಳಕನ್ನು ಉಂಟು ಮಾಡಿದರು. ಈಗ ಈ ಸಂದೇಶಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನ. ಯೇಸು ಪವಿತ್ರಾತ್ಮನ ಶಕ್ತಿಯಿಂದ ಕೂಡಿದವನಾಗಿ ತಿರುಗಿ ಗಲೀಲಿಯಕ್ಕೆ ಹೋದನು. ಯೇಸು ಸ್ವಾಮಿ ಯಾಕೆ ಗಲೀಲಿಯಕ್ಕೆ ಹೋದರು ಎಂಬುದನ್ನು ಮತ್ತೊಂದು ವಚನದ ಮೂಲಕ ನಾವು ಈಗ ತಿಳಿದುಕೊಳ್ಳೋಣ. ಮತ್ತಾಯ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹದಿನೈದನೇ ವಚನ. ಅನ್ಯ ಜನಗಳಿರುವ ಗಲೀಲಿಯ ಸೀಮೆ, ಕತ್ತಲಲ್ಲಿ ವಾಸಿಸಿದ ಈ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು. ಈ ವಚನಗಳಲ್ಲಿ ನಾವು ಗಮನಿಸಬೇಕಾದಂಥ ಮುಖ್ಯವಾದ ಅಂಶ ಏನಂತಂದರೆ, ಯೇಸುಸ್ವಾಮಿ ಹಾಗೂ ಪರಿಶುದ್ಧಾತ್ಮರು ಚಲಿಸಿ ಕಾರ್ಗತ್ತಲಾದಂಥ ದೇಶದಲ್ಲಿದ್ದವರಿಗೆ ಹಾಗೂ ಕತ್ತಲಲ್ಲಿ ವಾಸಿಸಿದ ಸೀಮೆಗಳ ಜನರಿಗೆ ಯೇಸು ಬೆಳಕಾಗಿ ಪ್ರವೇಶಿಸಿ ಅವರ ಜೀವನಗಳ ಮೇಲೆ ಬೆಳಕಾಗಿ ಉದಯಿಸಿ ಕತ್ತಲೆಯಿಂದ ಬಿಡಿಸಿದರು. ಈ ಎಲ್ಲ ವಾಕ್ಯಗಳು, ವಚನಗಳು ನಮಗೆ ನೀಡುವಂತಹ ಒಂದು ಸಂದೇಶ ಏನಂತಂದರೆ, ಎಲ್ಲಿ ಕತ್ತಲಿರುತ್ತೋ ಅಲ್ಲಿ ಬೆಳಕು ಉದಯಿಸುತ್ತೆ ಹಾಗೂ ಕತ್ತಲೆಯನ್ನು ತೊಲಗಿಸುತ್ತೆ. ಅದನ್ನು ನಿಮ್ಮೆಲ್ಲರಿಗೂ ಉದಾಹರಣೆ ಸಹಿತ ನಾನು ವಿವರಿಸುತ್ತೇನೆ. ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ದೈವವಚನಗಳು ಒಂದರಿಂದ ಇಪ್ಪತ್ತನ್ನು ಗಮನಿಸಿದಾಗ ಅಲ್ಲಿ ದೆವ್ವಗಳ ದಂಡಿನಿಂದ ಹಿಡಿಯಲ್ಪಟ್ಟು ಕತ್ತಲೆಯ ದಾಸತ್ವದಲ್ಲಿ ಬಂದಿಯಾಗಿದ್ದ ವ್ಯಕ್ತಿಯ ಜೀವನದಲ್ಲಿ ಯೇಸು ಬೆಳಕಾಗಿ ಪ್ರವೇಶಿಸಿ ಆ ಕತ್ತಲೆಯಿಂದ ಆ ವ್ಯಕ್ತಿಯನ್ನು ಬಿಡಿಸಿ ಬೆಳಕಿನ ರಾಜ್ಯಕ್ಕೆ ಸೇರಿಸಿದರು. ಹಾಗೂ ಯೋಹಾನ ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ನಾವು ಗಮನಿಸಿದಾಗ ಒಂದನೇ ವಚನದಿಂದ ಒಂಬತ್ತನೇ ವಚನ ಗಮನಿಸಿದಾಗ ಅಲ್ಲಿ ಮೂವತ್ತೆಂಟು ವರ್ಷದಿಂದ ರೋಗ ಎಂಬ ಕತ್ತಲಲ್ಲಿ ಬಂಧಿಸಲ್ಪಟ್ಟಿದ್ದ ಆ ರೋಗಿಯ ಜೀವನದಲ್ಲೂ ದೇವರು ಬೆಳಕಾಗಿ ಬಂದು ಆ ಕತ್ತಲೆ ಎಂಬ ರೋಗದಿಂದ ಬಿಡಿಸಿದರು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಇವತ್ತು ನಿನ್ನನ್ನು ಯಾವ ಕತ್ತಲೆ ಆವರಿಸಿದೆ? ನಿನ್ನನ್ನು ಯಾವ ಕತ್ತಲೆ ಬಂಧಿಸಿಟ್ಟಿದೆ? ಯಾವ ಕತ್ತಲೆ ನಿನ್ನ ಜೀವನದ ಸುಖ ಸಂತೋಷಗಳನ್ನು ಮರೆ ಮಾಡಿದೆ? ಸಹೋದರ ಸಹೋದರಿ, ಅದು ಎಂಥ ಕತ್ತಲೆ ಆಗಿದ್ದರೂ ನನ್ನ ಯೇಸು ಎಂಬ ಮಹಾ ಬೆಳಕಿನ ಮುಂದೆ ಅದು ಅಡಗಿಸಲ್ಪಡಲೇಬೇಕು. ಆದ್ದರಿಂದ ಭಯಪಡಬೇಡ, ನಿರೀಕ್ಷೆಯನ್ನು ಕಳೆದುಕೊಳ್ಳಬೇಡ, ಕುಗ್ಗಿ ಹೋಗಬೇಡ. ಯಾಕೆಂದರೆ ಇವತ್ತಿನ ಈ ಸುವಾರ್ತೆಯ ಸಂದೇಶವೇ ಸಾರಿ ಹೇಳುವ ಮಾತೇನಂತಂದರೆ, ಎಲ್ಲಿ ಕತ್ತಲೆದೆಯೋ ಅಲ್ಲಿ ಬೆಳಕು ಖಂಡಿತ ಉದಯಿಸುತ್ತೆ ಹಾಗೂ ಕತ್ತಲನ್ನು ತೊಲಗಿಸುತ್ತೆ. ಸಹೋದರ ಸಹೋದರಿ, ಒಂದು ಕಾಲದಲ್ಲಿ ನನ್ನ ಜೀವನದಲ್ಲೂ ಒಂದು ಮಹಾ ಕತ್ತಲೆ ಆವರಿಸಿತ್ತು. ಒಂದು ದೊಡ್ಡ ಕತ್ತಲೆ ನನ್ನನ್ನು ಬಂಧಿಸಿಟ್ಟಿತ್ತು. ಮತ್ತಾವತ್ತೂ ಬೆಳಕನ್ನೇ ಕಾಣುವುದಿಲ್ಲ ಎಂದು ನಿರೀಕ್ಷೆ ಕಳೆದುಕೊಂಡಿದ್ದ ನನ್ನ ಜೀವನದಲ್ಲಿ, ನಿರಾಸೆ ಸೋಲುಗಳನ್ನೇ ಎದುರಿಸುತ್ತಿದ್ದಂಥ ನನ್ನ ಜೀವನದಲ್ಲಿ ಯೇಸು ಎಂಬ ಮಹಾ ಬೆಳಕು ಉದಯಿಸಿತು. ಆ ಯೇಸು ಎಂಬ ಮಹಾ ಬೆಳಕೆ ಇವತ್ತು ನನ್ನ ಜೀವನವನ್ನು ಬೆಳಗಿಸುವುದು ಮಾತ್ರವಲ್ಲದೆ ಅನೇಕರ ಜೀವನಗಳಿಗೆ ಬೆಳಕನ್ನಾಗಿ ನೇಮಿಸುವುದು ಮಾತ್ರವಲ್ಲದೆ ಅನೇಕರ ಜೀವನಗಳನ್ನು ಈ ಚಿಕ್ಕ ಬೆಳಕು ಬೆಳಗಿಸುತ್ತಿದೆ. ಯೇಸು ಎನ್ನುವ ಮಹಾ ಬೆಳಕು ನನ್ನ ಜೀವನವನ್ನು ಬೆಳಗಿಸಿದ ಹಾಗೆ ನಿಮ್ಮ ಜೀವನವನ್ನು ಸಹ ಖಂಡಿತ ಬೆಳಗಿಸೇ ಬೆಳಗಿಸುತ್ತೆ. ಆದ್ದರಿಂದ ಅಂಜದೆ, ಅಳುಕದೆ, ಕೆಚ್ಚೆದೆಯಿಂದ ಮುಂದೆ ಮುಂದೆ ಸಾಗೋಣವಾ.